ರೋಜಾ, ಏನವ? ಇಲ್ಲ ನಿಮ್ಮಪ್ಪ ಬಂದ್ನಾ? ಭಟ್ರು ತಾವ್ ಸಾಮಾನು ಬರ್ಸ್ಕೊ ಬಂದೀನಿ, ಬರ್ಸ್ಕೊ ಬಂದ್ನಾ? ಹ್ಞೂ, ಬರ್ಸ್ಕೊ ಬಂತು, ಕೊಡ್ತು ನನ್ನ ಕೈಲೆಯ. ತಕೊಬಲ್ ನೋಡ್ತೀನಿ, ತಡಿ ತತ್ತೀನಿ. ಎಲ್ಗೋದೆ ಈಗ ನಿಮ್ಮಪ್ಪ? ಸಂತೆ ಇವತ್ತು ಹೋಗಿ ಸಾಮಾನಾರು ತರ್ಬೋದಿತ್ತಾನೆ. ಗೊತ್ತಿಲ್ಲ ನಂಗೇನು ಗೊತ್ತಿ, ಹೇಳ್ಬಿಟ್ಟಾಯ್ತಾ?
ಅದಕ್ಕೆ.
ಓ ಪರಿಮಳ ಬವ್ವ, ಈಗ ಬಂದ? ಆಯ್ತಾ, ಕೂತ್ಕೋ.
ಚೆನ್ನಾಗಿದ್ದೀರದಕ್ಕೆ?
ಇಂಕನವ, ನೀನ್ ಚೆನ್ನಾಗಿದ್ಯಾ? ಇಲ್ಲ ನಿನ್ ಗಂಡ ಒಬ್ಳೆ ಬಂದ?
ಹ್ಞೂ, ಒಬ್ಳೆ ಬಂದೆ.
ರೋಜಾ, ಅತ್ತೆ ಬಂದದೆ, ನೀರ್ಗಿರ್ ತಗೋಬಾ ಇಲ್ಲಿ. ಓ ಅತ್ತೆ, ಯಾವಾಗ ಬಂದತೆ?
ಈಗ ಬಂದೆ ಕಣ್ ಬಾ ಮಗ, ಚೆನ್ನಾಗಿದ್ಯಾ?
ಹ್ಞೂ, ನಾನು ಚೆನ್ನಾಗಿನಿ ಅದಕ್ಕೆ, ನೀವು ಚೆನ್ನಾಗಿದ್ದೀರಾ?
ಕಣ್ ಮಗ, ಚೆನ್ನಾಗಿನಿ. ಎಲ್ಲವಳ ಪೂಜಾ?
ಅವಳು ಹೋಗೋಳೆ ನಮ್ಮ ಅಕ್ಕನ ಮನೆಗೆ, ಒಂದ್ 2 ದಿನ ಇದ್ಬಿಟ್ಟು ಬರ್ತೀನಿ ಅಂತ.
ಹಾಂ, ಸರಿ ಸರಿ, ಆಯಿತು.
ಕುತ್ಕೊಳ್ರುತ್ತೆ, ಅಡುಗೆ ಮಾಡ್ತೀನಿ.
ಏ ಬವ್ವ.
ಊಟ ಮಾಡ್ತಾಯಿ?
ಮದ್ವೆಗೆ ಹೋಗಿದ್ದೆ ಕನ್ನದಕ್ಕೆ, ಈಗ ತಾನೇ ಮದ್ವೆ ಊಟ ಉಣ್ಕೊ ಬಂದೀನಿ. ಊಟನೂ ಬ್ಯಾಡಿ, ಹೋಯ್ತೀನಿ. ಇಲ್ಲೇ ಪಕ್ಕದಲ್ಲೇ ಬಂದಿದ್ನಲ್ಲ, ಹಂಗೆ ಮನೆಗೆ ಹೋಗಿ ಮಾತಾಡ್ಸ್ಕೋಗದ ಅಂತ ಬಂದೆ. ನಮ್ಮ ಮನೇನು ಬರ್ನಿಲ್ಲ, ನಾನೇ ಬಂದೆ. ಅವ್ನಿಗೆ ಏನೋ ಕೆಲಸ ಅದೇ ಅಂದ್ಬಿಟ್ಟು ಹೋಗು ನೀನೇ ಕಾರ್ಡ್ ಕೊಟ್ಟಿದ್ರು, ಗೊತ್ತಿರೋರೆ ನಮಗೆ. ಅದಕ್ಕೆ ಹಂಗೆ ಬಂದಿದೆ, ಇನ್ನೂ ಬಂದಿಲ್ಲ ಅಂತಾರೆ ಅಂತ. ಇಲ್ಲೇ ಹತ್ರದಲ್ಲೇ ಅಲ್ವಾ, ಅದಕ್ಕೆ ಬಂದೆ ಕನ್ನದಕ್ಕೆ.
ಸಿಕ್ಕಿಲ್ಲ, ಹಾಕು ಬಂದ್ರೇನು?
ಅಣ್ಣ ಎಲ್ಲೋಯ್ತು?
ಅಣ್ಣ ಕೆಲ್ಸಕ್ಕೂ ಹೋಗಿಲ್ಲ, ಇಲ್ಲೇ ಎಲ್ಲ ಹೋಗಿರ್ಬೇಕನವ.
ಇನ್ನೇನು ಮದುವೆ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ?
ಅಯ್ಯೋ, ಮಾಡ್ಬೇಕನವ, ಇನ್ನೇನು ಮಾಡಿಲ್ಲ. ಬಣ್ಣ ಗಿಣ್ಣ ಒಡ್ಸ್ಬೇಕು ಅನ್ಕೊಂಡು ಆಯ್ಕಿಲ್ಲ, ಒಡ್ಸಕ್ಕಿಲ್ಲ ಈ ಸತಿ.
ಏ, ಮದ್ವೆಗೆ ಬಣ್ಣ ಹೊಡ್ಸಕ್ಕಿಲ್ವಾ?
ಅಯ್ಯೋ ಸುಮ್ಮನಿರೋ, ಕಾಸೆ ಇಲ್ಲ ಎಲ್ಲದಕ್ಕೂ. ಅದಕ್ಕೆ 23,000 ಬೇಕು ಪೇಂಟ್ ಮಾಡಿಸ್ಬೇಕಂದ್ರೆ.
ಸರಿ ಬಿಡಿ, ಹಂಗಂತ ಮದ್ವೆಗೆ ಬಣ್ಣ ಹೊಡ್ಸ್ಬೇಡ್ದಾ?
ಅಯ್ಯೋ, ಆಕೆ ಏನಾದ್ರು ದೇವಸ್ಥಾನದಲ್ವ ದಾರೆ ಓದ್ ಕಳ್ಸೋದು.
ಇನ್ನೇನ್ರದ್ಕೆ ಪರವಾಗಿಲ್ವಾ? ಹುಡುಗನ ಕಡೆಯವರೆಲ್ಲ ಜೋರಾಗಿದ್ದಾರಾ? ಏನು ಕೆಲಸ ಅಂತ ಹುಡುಗನ್ಗೆ?
ಅವ ಮಾಮೂಲಿ ಇನ್ನೇನು, ಆರು ರೈತರಂತೆ. ಹುಡುಗ ಹೊಲ ಗದ್ದೆಲಿ ಕೆಲಸ ಮಾಡ್ಕೊಳದೆ. 1 ಎಕರೆ ತೋಟ ಇದ್ದದಂತೆ, 2 ಎಕರೆ ಗದ್ದೆ, 2 ಎಕರೆ ಹೊಲ. ಅದರಲ್ಲಿ ಇನ್ನೊಬ್ಬ ಮಗ ಇದ್ದಾನಂತೆ, ಮಗಳು ಇದ್ದಾಳಂತೆ. ಹಂಗೆ ಇಷ್ಟೇ, ಜಾಸ್ತಿ ಏನೂ ಇಲ್ಲ. ಅರೆ ಒಳ್ಳೆ ಹುಡುಗ ಅನಿಸ್ತದೆ. ಅಯ್ಯೋ, ಇನ್ನೇನು ಮಾಡಿ, ಎಷ್ಟು ದಿನ ಮಡಿಕ ಕೂತ್ಕೊಂಡು.
ಉಂಕನ್ ಮಾಡಿ, ಹುಡುಗ ಒಳ್ಳೆನಾದ್ರೆ ಸಾಕಲ್ವ?
ಅದಕ್ಕೆ ಅತ್ತಾಗ ಮಾಡ್ಬಿಡೋದ ಇನ್ನೂ ಇಬ್ರವ್ರೆ.
ಉಂಕನ್ ಮಾಡಿ. ಅಣ್ಣ ಬರ್ನೇವಲ್ಲ, ಮಾತಾಡ್ಸ್ಕೊ ಹೋಗೋದ ಅಂದ್ರೆ?
ಹ್ಞೂ, ಇವತ್ತೆಂತ ಓದಿ, ಸುಮ್ಮನಿರು.
ಅಯ್ಯೋ, ಇಲ್ಲ ಇಲ್ಲ, ಹೋಗ್ಬೇಕು. ಅವ್ವ ಅವಳೆಲ್ಲ ಅಲ್ಲೇ, ಅವ್ವ ಅಪ್ಪನುವೆ ಮನೇಲಿ ಹಿಂಜಾಡ್ತಾನೆ ಅಡುಗೆ ಮಾಡೋರು ಯಾರೋ ಹೋಗಿ ಕೂತಿದ್ಯಲ್ಲ ಅಂತ. ಅವ್ನಿಗೆ ಹೇಳು, ಇಲ್ಲ ಇಲ್ಲಿಗೆ ಬಂದೀನಿ ಅಂತ. ಇಷ್ಟ ಹತ್ರಕ್ಕೆ ಬಂದಿನಲ್ಲ, ಮಾತಾಡ್ಸ್ಕೋಗದ ಅಂತ ಬಂದೆ.
ಸಿಕ್ಕಿಲ್ಲ ಇರು, ಆಯ್ತು. ಸರಿ, ಹೋಗುವಂತೆ ಫೋನ್ ಮಾಡಿ ಹೇಳ್ತೀನಿ ನಿನ್ ಗಂಡಂಗೆ ತಾತ ಇಲ್ಲಿ.
ಬೇಡಿ ಬೇಡಿ, ಸುಮ್ಮನಿರಿ, ಇನ್ನೊಂದ್ಸತಿ ಬರ್ತೀವಂತೆ. ನಿನ್ನ ಮದುವೆ ಹತ್ರ ಬತ್ತಲ್ಲ, ಬರ್ತೀನಂತೆ.
ಇರ ಆಯ್ತು, ಹೋಗುವೆ. ತರ ಅಷ್ಟೊತ್ತಿಗೆ ಕಳ್ಸ್ಕೊಟ್ಟನು.
ಇಲ್ಲ ಇಲ್ಲ ಕಂಡ್ರದಕ್ಕೆ ಹೋಗ್ಬೇಕು. ಅಣ್ಣಂಗೆ ಹೇಳ್ಬಿಡಿ, ಇಲ್ಲ ಅಂದ್ರೆ ಬಂದಿದ್ಲು ಅಂತ.
ಸುಮ್ಮನೆ ಆಮೇಲೆ ನಂಗೆ ಬೈತದೆ, ಇರ್ದಾನೆ ಕಳ್ಸ್ಬಿಟ್ಟಿದ್ಯಲ್ಲ ಅಂತ.
ಸರಿ ಆಯ್ತು, ಇರು ಅನ್ಬೇಡಿ, ಬರೋ ಗಂಟೆ ಇದು ಮಾತಾಡ್ಸ್ಕೊ ಹೋಯ್ತೀನಿ.
ಬರ್ಲಿ ತಡಿ ನಿಮ್ಮ ಅಣ್ಣ, ಏನಂದನು.
ಇನ್ನೇನ್ರದಕ್ಕೆ ಸಮಾಚಾರ?
ಅಲ್ಲ ಕಣವ, ನಿಮ್ಮವ್ವ ಹಂಗೆ ಬಂದು ಮಗಳ ಮೇಲೆ ಕುತ್ಕೊಂಡ್ರೆ ಸರಿಯಾ ಹೇಳು? ಏನ್ ಮಾಡಿದ ಅಂತದ್ದು ಎಲ್ಲ ಆಡ್ಕೊಳಕಿಲ್ವಾ? ನಿಮ್ಮ ಅಪ್ಪ ಬಂದಿತ್ತು, ಯಾಕೋ ಬಂದ್ಬಿಟ್ಟು ತಿರ್ಗಾ ಹೊಂಟೋಯ್ತು. ಯಾಕೆ, ಏನಂತೆ? ಜಗಳ ಇಲ್ಲ ಏನಿಲ್ಲ.
ಅಯ್ಯೋ ಕಾಣೆ, ಹಂಗೆ ನಮ್ಮವ್ವ. ಎಲ್ಲೋ ಇರಲಿ ಬಿಡಿ.
ಹಂಗಲ್ಲ ಕಣವ, ಜನ ಏನನ್ನಕ್ಕಿಲ್ಲ ನೋಡವ, ಏನೋ ಅಮ್ಮನ ಇಲ್ಲಿ ಇರ್ಸ್ಕೊಳ್ದಾನೆ ಮಗಳ ಮನೆ ಕಳ್ಸೋರು ಅನ್ನಕ್ಕಿಲ್ವಾ? ಅನ್ಕೊಂಡಂಗೆ ನಾವೇ ಎಷ್ಟು ದಿನ ಕರ್ದಿಲ್ಲ, ಬಂದಿ ಬಂದಿ ಬರೋದು ಒಂದಿನ ಇರೋದು, ತಿರ್ಗಾ ಬಂದ್ಬಿಡೋದು. ಸರಿಯಾ? ಸರಿ ಅಳಿಮ ಇಂತ ಇದ್ರೆ ಹಂಗೆ ಸರಿ ಬಂದದ ಹೇಳು.
ಅಯ್ಯೋ ಯಾಕೆ, ಯಾರೇನಂದ್ರೆ ಸುಮ್ಮನಿರಿ. ಅವ್ರೇನು ಅನ್ಕೊಂಡಿಲ್ಲ, ನಮಗೂ ಇನ್ನು ಯಾರಿದಾರು.
ನೆನ್ನೆ ಫೋನ್ ಮಾಡಿದಕ್ಕಂತ ಈ ನೀನೇನೋ ಮದ್ವೆ ಹತ್ರ ಬತ್ತಲ್ಲ ಅಂತ ಸರಿಯಾಗಿ ಮಾತಾಡೋಕಿಲ್ಲ. ಹ್ಞೂ ಹ್ಞೂ ಅಂತ ಮಾತಾಡೋದು, ಸುಮ್ಮನಾಗೋದು.
ಬುಡಿ, ಎಲ್ಲರಿಗೂ ಇಷ್ಟ ಎಲ್ಲಿರ್ತದೆ ಅಲ್ಲಿರ್ಲಿ.
ಮಾವನು ಇಲ್ಲಿ ಇರ್ತಿತ್ತು, ಮಾವನು ಬಂದ್ಬಿಟ್ಟದ ಅಲ್ಗೆಯ.
ನಾನೇ ಬಪ್ಪ ಅಂದೆ.
ಹ್ಞೂ ಸರಿ ಬಿಡು, ಅಲ್ಲಿ ಇಬ್ರು ಇದ್ರೆ ಚಂದ ಹಂಗೆ.
ಹ್ಞೂ ಮಗ, ಇಷ್ಟೊತ್ತಲ್ಲಿ ಬಂದವ?
ಬಣ್ಣ ಈಗ ಬಂದಕ್ಕಂತ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದಾರವ ಎಲ್ಲವ?
ಉಂಕರಣ ಚೆನ್ನಾಗವ್ರೆ, ನೀನೇನು ತಿರ್ಗು ನೋಡ್ನಿಲ್ಲ?
ಇಲ್ಲೇ ಕೆಲಸ ಅಲ್ವವ?
ಬತ್ತೀನಂದ್ ಬಿಡು. ಊಟ ಮಾಡ್ದಾ?
ಇನ್ನೂ ಮಾಡಿಲ್ಲ ಕಣ್ರಿ.
ಸರಿ ತಾಡಿ, ಇರ್ಲಿ, ಕೋಳಿ ಗಿಳಿ ಕಟ್ ಮಾಡ್ಸ್ಕೊಬತ್ತೀನಿ.
ಅಯ್ಯೋ ಅಣ್ಣ, ಬೇಡ ಬೇಡ, ಈಗ ತಾನೇ ಮದುವೆಗೆ ಹೋಗಿದ್ನಲ್ಲ, ಊಟ ಮಾಡ್ಕೊ ಬಂದೀನಿ. ದಮ್ಮಯ್ಯ ಬಾ ಸುಮ್ಮನೆ, ಊಟನೂ ಬೇಡ ಏನು ಬೇಡ, ನನಗೆ ಹೋಗ್ಬೇಕಂತೆ.
ಹ್ಞೂ, ಹೋಗ್ಬಿಡ್ತೀಯ, ಅದು ಹೆಂಗೋದಿ? ಬಾವರ್ ಬಂದಿಲ್ಲ?
ಇಲ್ಲ ಅಣ್ಣ, ಬಂದಿಲ್ಲ. ಇಲ್ಲೇ ಪಕ್ಕದೂರಲ್ಲಿ ಮದುವೆ ಇತ್ತಲ್ಲ, ಅವ್ರು ಬರೋಕ್ಕಾಗ್ಲಿಲ್ಲ ಅಂತ ನಾನು ಒಬ್ಳೆ ಬಂದಿದ್ದೆ. ಅದಕ್ಕೆ ಇಲ್ಲೇ ಹತ್ರ ಅಲ್ವಾ, ಮಾತಾಡ್ಸ್ಕೋಗದ ನಿಮ್ಮನ್ನ ಅಂತ ಬಂದಿದೆ.
ಸಿಕ್ಕಿಲ್ಲ ಹಾಕು, ಏನಂತ ಹೇಳ್ತಾರೆ, ಹೋಗುವೆ.
ಅಯ್ಯೋ ಅಣ್ಣ, ಬೇಡ ಸುಮ್ಮನಿರು, ಹೋಗ್ಬೇಕೀಗಂತೆ. ಇಲ್ಲಿಗೆ ಹೋಯ್ತೀನಿ ಅಂತಾನು ಹೇಳ್ಬಿಟ್ಟು ಬಂದಿಲ್ಲ.
ಅದಕ್ಕೇನಂತೆ, ಫೋನ್ ಮಾಡಿ ಹೇಳ್ತೀನಿ ಇರು.
ಏ ಬೇಡ ಅಣ್ಣ, ಮದುವೆ ಅದಲ್ಲ, ಒಂದು ನಾಲ್ಕೈದು ದಿನ ಮುಂಚೆಗೆ ಬರ್ತೀನಿ ಬಿಡು.
ಇರು ಮಗ, ಪ್ರೂಪ್ ತಂಗೆ ಬಂದಿದ್ಯಾ, ಹಂಗೆ ಓದಿಯಾ? ನಮ್ಮ ಅವ್ವಂಗ್ ಬರೋಕೆ ಅನಿಲ್ವಂತ ಎಲ್ಲಿಗೆ? ನಮಗೆ ಕೆಟ್ಟ ಹೆಸ್ರು ತರಕ್ಕೆ ಹೋಗಿದ್ದಾಳ ಅಲ್ಲಿ ಇಬ್ರುವೆ.
ಬುಡಣ, ಎಲ್ಲಿದ್ರೇನಂತೆ, ನಂಗೂ ಬೇಜಾರಾಯ್ತದ ಒಬ್ಳೆಯ.
ನಾನೇ ನಾಳೆ ನಾಡ್ದೋ ಬರ್ತೀನಿ, ಕರ್ಕೊ ಬರ್ತೀನಿ, ಬಂದು ಹಾಕು, ನಿಮ್ಮ ಮದುವೆ ಹತ್ರ ಬರ್ತದಲ್ಲ.
ಹ್ಞೂ ಬಣ್ಣ ಆಯಿತು.
ಸರಿ ರವ, ಕೂತಿರು, ಬಂದೆ.
ನಾ ಎಲ್ಲಿಗೆ? ನಾನು ಮಾತ್ರ ಊಟ ಮಾಡೋಕ್ಕಿಲ್ಲ, ಏನು ಬೇಡ, ಹೋಗ್ಬೇಕಂತ ಈಗ.
ಏ ಸುಮ್ಮನಿರು, ಆ ಕಳ್ಸ್ಕೊಟ್ಟನಂತೆ.
ಇಲ್ಲ ಇಲ್ಲ ಅಣ್ಣ, ಹೋಯ್ತೀನಿ, ಸುಮ್ಮನಿರು, ಬರ್ತೀನಂತೆ.
ಆಯ್ತು ಇರು, ಕೋಳಿ ತತ್ತೀನಿ, ಊಟ ಮಾಡ್ಕೊಂಡು ಹೋಗುವೆ ಸಂದಿಕೆ. 4 ಗಂಟೆ 5 ಗಂಟೆ ಬಸ್ಗೆ ಹೋಗುವಂತೆ.
ಏ ಬೇಡ ಕಣ, ಊಟ ಮಾಡ್ಕೊಂಬಂದಿನಿ ಮದುವೆ ಊಟವ.
ಸುಮ್ಮನಿರು ಸುಮ್ಮನಿರು.
ಸುಮ್ನಿರ್ಬಾಗ, ಸಂಧಿಕಾರು ಹೋಗಿ ಉಣ್ಕೊಂಡು ಹೋಗ್ರಿ, ತರೋಗ್ರಿ.
ಹ್ಞೂ, ತಕೊಬತ್ತೀನಿ, ಕಾರಾಗಿರ ಆಡ್ಸ್ಕೊಳಕ್ಕೆಲ್ಲ ರೋಜಂಗೆ.
ಏ ಬೇಡ ಅಂದ್ರೆ ನೋಡಿಲಿ.
ಸುಮ್ಮನಿರ್ ಮಗ.
ಸುಮ್ಮನೆ ಯಾಕದ್ಕೆದೆಲ್ಲ ಅಂಬ್ರಿಸ್ಕೊಂಡು.
ಸುಮ್ನಿರವ, ಏನು ಅಪರೂಪಕ್ಕೆ ಬರ್ತೀವಿ ಹಿಂಗೆ, ಯಾವಾಗ್ಲೂ ಒಂದಿನ ಇರಕ್ಕಿಲ್ಲ ನೆಟ್ಗೆ. ಇರು, ಇವತ್ತು ವಡೆಕಾಳಾರು ಉಣಿ.
ಅಯ್ಯೋ ಇಲ್ಲ ಕಣ್, ಸುಮ್ಮನಿರಿ, ನಿಮಗೆ ಗೊತ್ತಿಲ್ವಾ ನಮ್ಮ ಮನೆಯ ಹೆಂಗೆ ಅಂತ. ಒಂದಿನ ಎಲ್ಲೂ ಇರಕ್ ಬಿಡೋಕಿಲ್ಲ. ಅದ್ರಲ್ಲಿ ಕರ್ಕೋದ್ರು ಅಷ್ಟೇ, ನಡಿ ನಡಿ ಅಂತಿರ್ತಾನೆ. ಒಬ್ಳೆ ಬಂದ್ರು ಬಾಬಾ ಅಂತಿರ್ತಾನೆ. ಎಲ್ಲೂ ನೆಮ್ಮದಿಯಾಗ ಒಂದಿನ ಇರಕ್ ಬಿಡೋಕಿಲ್ಲ ಅವನು.